ನಾನೇ ನಿಂತ್ಕೊಂತೀನಿ, ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಬೆಳಗ್ಗೆ ಎದ್ದು ಯೋಗೇಶ್ನ ಕ್ಯಾಂಡಿಡೇಟ್ ಮಾಡಿ ನಮ್ಮ ಲೀಡರ್ಗಳು ನೀವೆಲ್ಲ ಬಹಳ ಜನ ಬಂದು ಹಗಲು ರಾತ್ರಿ ಕೆಲಸ ಮಾಡಿದ್ರಿ. 25,000 ಅಂತರದಿಂದ ಯೋಗೇಶ್ ಗೆದ್ದು ಈಗ 4 ಜನ MLAಗಳು ಕಾಂಗ್ರೆಸ್ ಈ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ, ರಾಮನಗರ ಜಿಲ್ಲೆ ಅಲ್ಲ, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಇವತ್ತು ಕಾಂಗ್ರೆಸ್ MLAಗಳು ಆಗಿದ್ದಾರೆ. ಇದು ಬಿಡಿ, ಈಗ ನಾನು ಇಲ್ಲಿ ಡೆಪ್ಯೂಟಿ CM ಅಂತ ಬಂದಿಲ್ಲ, ಇಲ್ಲ ಬೆಂಗಳೂರು ಅಭಿವೃದ್ಧಿ ಮಂತ್ರಿ ಅಂತ ಬಂದಿಲ್ಲ, ಇಲ್ಲ ನೀರಾವರಿ ಮಂತ್ರಿ ಅಂತ ಬರ್ಲಿಲ್ಲ. ನಾನು ಏನಾದ್ರೂ ನಿಮ್ಗೆ, ನಾನು ನಿಮ್ಮ ಮಗನೇ, ನಿಮ್ಮ ಊರವನೇ, ಈ ಕ್ಷೇತ್ರದವನೇ, ನಿಮ್ ಕುಟುಂಬದ ಒಬ್ಬ ಸದಸ್ಯನೇ ಅನ್ನೋದು ಕೂಡ ನಿಮ್ಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಎಷ್ಟು ದೊಡ್ಡವನಾದ್ರೂ ಕೂಡ ಈ ಗೋಡಳಿಕಿನ ಒಳಗಡೆ ಬಂದ ತಕ್ಷಣ ನಾನು ನಿಮ್ಮ ಮಗ. ಸೊ ನೀವೆಲ್ಲ ಸೇರಿ ಆಶೀರ್ವಾದ ಮಾಡಿ ಇಷ್ಟು ಮಟ್ಟಿಗೆ ಬೆಳೆಸಿದ್ದೀರಿ ಅಂತೇಳಿ ಸುರೇಶ್ ಅವರು ಈಗಾಗಲೇ ತಿಳಿಸಿದ್ದಾರೆ. ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಅರ್ಜಿ ಕೊಡಕ್ಕೆ ಬಂದಿದ್ದೀರಿ. ಒಂದ್ 3-4 ತಿಂಗಳಿಂದ ಕೋಡಹಳ್ಳಿಲೂ ಮಾಡಿದೆ ಈ ರೀತಿ ಸಭೆನ, ದೊಡ್ಡಹಳ್ಳಿಲೂ ಮಾಡಿದೆ, ನಾಳೆ ಕನಕಪುರದಲ್ಲಿ ಇಟ್ಕೊಂಡಿದ್ದೆ. ಸ್ವಲ್ಪ ಈ ಡೊಂಗು ಜ್ವರ ಬಂದ್ಬಿಟ್ಟು ಈ ಮಧ್ಯಾಹ್ನ ಮೇಲೆ ತಿರ್ಗಾ ಸಾಯಂಕಾಲ ಜ್ವರ ಶುರು ಆಗ್ಬಿಟ್ಟಿದೆ. 8 ದಿನ ರೆಸ್ಟ್ ತಗೋಬೇಕು ಅಂತ ಹೇಳ್ತಾವ್ರೆ. ನಾನು ಹಂಗೂ ನಿನ್ನೆ ಕಬಿನಿ, ಹೊಸಕೋಟೆ ಎಲ್ಲ ಕಡೆ ತಿರುಗಿ ಸ್ವಲ್ಪ ಸುಸ್ತು ಹೊಡಿತಾ ಕೂತಿದ್ದೀನಿ. ಇರ್ಲಿ ಅಂತೇಳಿ ಇದನ್ನು ಕ್ಯಾನ್ಸಲ್ ಮಾಡೋದು ಬೇಡ ಅಂತೇಳಿ ನಿಮ್ನೆಲ್ಲ ಭೇಟಿ ಮಾಡ್ಬೇಕು ಅಂತ ಬಂದಿದ್ದೀನಿ. ಇವತ್ತು ಸುಮಾರು 60-70 ಸಾವಿರ ಜನ ನಮ್ಮ ಜನ ಬೆಂಗಳೂರಿಗೆ ಹೋಗಿ ಸೇರ್ಕೊಂಡ್ಬಿಟ್ಟವ್ರೆ. ಯಾಕೆ ಸೇರ್ಕೊಂಡವ್ರೆ? ವಿದ್ಯಾಭ್ಯಾಸಕ್ಕೋಸ್ಕರ ಸೇರ್ಕೊಂಡವ್ರೆ, ಉದ್ಯೋಗಕ್ಕೋಸ್ಕರ ಸೇರ್ಕೊಂಡವ್ರೆ. ಮೊದಲು ವಿದ್ಯಾಭ್ಯಾಸ, ನನಗೂ ನಮ್ಮಪ್ಪ ಬೆಂಗಳೂರು ಸೇರಿಸಿದ್ರು ಸ್ಕೂಲ್ಗೆ, ಒಳ್ಳೆ ಸ್ಕೂಲಲ್ಲಿ ಓದ್ಲಿ ನನ್ನ ಮಗ ಅಂತೇಳಿ. ಇನ್ನು ಅಲ್ಲಿ ಹೋಗಿ ಕೆಲವರೆಲ್ಲ ಪಾನಿಪುರಿ ಅಂಗಡಿ ಸೇರ್ಕೊಳ್ಳೋದು, ಇದನ್ನ ಅದೆಲ್ಲೋ ಹೋಟೆಲ್ ಸೇರ್ಕೊಳ್ಳೋದು, ಸಣ್ಣ ಸಣ್ಣ ಕೆಲಸ ಮಾಡೋದು, ಏನೋ ಒಂದು 10 ಜನ ಸುಮಾರು ಉದ್ಧಾರ ಆಗೋರು, ಎಷ್ಟೋ ಜನ ಊರಿಗೆ ಒಬ್ರು ಇಬ್ರು, ಮಿಕ್ಕಿದವರೆಲ್ಲ ಇನ್ನ ಕಷ್ಟ ಪಡ್ತಾನೆ ಅವ್ರೆ. ಇದನ್ನ ಏನಾರ ಮಾಡಿ ತಪ್ಪಿಸ್ಬೇಕಲ್ಲ ಅಂತೇಳಿ ಫಸ್ಟ್ ಈಗಾಗಲೇ ನಾನು ಈಗಾಗಲೇ ಹೊಸದುರ್ಗದಲ್ಲಿ ಒಂದು ದೊಡ್ಡ ಸ್ಕೂಲ್ ಶುರು ಮಾಡಿಸಿದ್ವಿ. ಬಿಲ್ಡಿಂಗ್ ನಡೀತಾ ಇದೆ. 10 ಕೋಟಿ ರೂಪಾಯಿ ವೆಚ್ಚದ ಒಂದು KPS school, ಎಲ್ಲ ಇಂಗ್ಲಿಷ್ ಕಲಿಬೇಕು ನಮ್ಮ ಮಕ್ಕಳು ಅಂತೇಳಿ ಎಲ್ಲ ಅದಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಈಗ ಕೋಡಹಳ್ಳಿಲೂ ನಿಮ್ಗೆ ಗೊತ್ತಿದೆ, 10 ಎಕರೆ ಬರದೇ ಕೊಟ್ಬಿಟ್ಟೆ, ಗೌರ್ಮೆಂಟ್ಗೆ ಬರ್ಕೊಟ್ಬಿಟ್ಟು ಎಲ್ಲ ನಿಮ್ಮ ಮಕ್ಕಳೆಲ್ಲ ಅಲ್ಲಿ ಓದ್ತಾವ್ರೆ. ದೊಡ್ಡಹಳ್ಳಿಲೂ ಬರ್ಕೊಟ್ಬಿಟ್ಟಿದ್ದೀನಿ, ಅಲ್ಲೂ ಹಾಸ್ಟೆಲ್ ಗೀಸ್ಟೆಲ್ಲ ನಡೀತಾ ಇದೆ. ಉಯ್ಯಂಬುಳಿಯಲ್ಲೂ ನಡೀತಾ ಇದೆ, ಈ ಕಡೆ ಇಗ್ನೂರಲ್ಲೂ ನಡೀತಾ ಇದೆ.
ಈಗೆಲ್ಲ ಕಡೆಗೆ ಶಾಲೆಗಳನ್ನ ಇವತ್ತು ಹೋಯ್ತಲ್ಲ, ಈಗ ಎಲ್ಲ 5 ಭಾಗ ಮಾಡಿದ್ದೀನಿ, ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಅದನ್ನ ಮಾಡಿದ್ದೀನಿ. ಇವೆಲ್ಲ ಎಲ್ಲಿಂದ ಬಂತು ಶಕ್ತಿ? ನೀವು ಕೊಟ್ರಿ ಶಕ್ತಿ, ನೀವು ಕೊಟ್ಟಕ್ಕೆ ರಾಜ್ಯಕ್ಕೆ ಶಕ್ತಿ ಕೊಡ್ತಾ ಇದ್ದೀವಿ. ಈಗ ನಾನು 5 ಗ್ಯಾರಂಟಿ ಕೊಟ್ಟ ಮೇಲೆ ಇಡೀ ದೇಶದ ಜನ ಎಲ್ಲ ಹೆಣ್ಮಕ್ಳು ಕೂಡ ಬೇರೆ ಬೇರೆ ಹೆಸರು ಮಾಡಿಕೊಂಡು ಹೆಣ್ಮಕ್ಳಿಗೆ ಮಹಾರಾಷ್ಟ್ರಲ್ಲಿ, ಹರಿಯಾಣಲ್ಲಿ, ಬಿಹಾರಲ್ಲಿ, ಮಧ್ಯಪ್ರದೇಶದಲ್ಲಿ ಎಲ್ಲ ನನ್ನೇ ಕಾಪಿ ಮಾಡ್ತಾರೆ. ಎಲ್ಲ ಕರೆಂಟ್ ಮೊನ್ನೆ ಬಿಹಾರಲ್ಲಿ ನನ್ನೇ ಕರೆಂಟ್ ಕಾಪಿ ಮಾಡ್ತಾರೆ. ಎಲ್ಲ ಕೂಡ ಇವತ್ತು ನಾವಿಲ್ಲಿ ಪ್ರಾರಂಭ ಮಾಡೋದು. ನಿಮ್ಗೆ ನಿಮ್ ಬೆಲೆ ಗೊತ್ತಿಲ್ಲ, ನಿಮ್ ಹಿತ್ಲಲ್ಲಿ ಇರೋ ಗಿಡದ ಮದ್ದದ ಬೆಲೆ ನಿಮ್ಗೆ ಏನೋ ಗೊತ್ತಿಲ್ಲ. ಹಾಗೆ ನಾನು ಎಲ್ಲೇ ಹೋಗ್ಲಿ, ಹೊರಗಡೆ ಹೋಗ್ಲಿ, ಎಷ್ಟೋ ಜನ ಕೇಳಿ ನಿಮ್ಮ ಇವರು ನಮ್ಮ ಕೊಡಗಲ್ಲಿ ಸೊಳ್ಳೆ ಪದ ಮಾಡ್ತಾರಲ್ಲ, ಅಲ್ಲಿ ಒಂದು ಯಾವ್ದಾದ್ರು ತಗಲಾಕೊಂಡ್ಬಿಟ್ಟು ನನ್ನ ಹೆಸರು ಹೇಳ್ತಾರಂತೆ. ಆಗ ಆಯ್ತು ಊರಿಗೆ ಬಿಟ್ಟುವರಪ್ಪ ಕಳ್ಸಿ ಅಂತ ಆಮೇಲೆ ಕಳಿಸ್ಬಿಡ್ತಾರಂತೆ. ಹಂಗೆ ನಿಮ್ಮ ಬೆಲೆ, ನಿಮ್ಮ ಮಗನ ಬೆಲೆ ನಿಮ್ಗೆ ಅರ್ಥ ಆಗುದಿಲ್ಲ. ಇವತ್ತು ಏನ್ ಅರ್ಜಿಗಳು ಕೊಡ್ತಾ ಇದ್ರು ನೀವೆಲ್ಲ ಕೊಡಿ ಅರ್ಜಿಗಳನ್ನ, ಅಧಿಕಾರಿಗಳಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಬೇರೆ ಕಡೆ ಎಲ್ಲ ಹೆಂಗಿದ್ಯೋ ಏನೋ ನನ್ಗೆ ಗೊತ್ತಿಲ್ಲ. ಇಲ್ಲೆಲ್ಲ DCಗಳು, SPಗಳು, ತಹಶೀಲ್ದಾರು, ACಗಳು ಕೇಳಿ. ನನ್ನ ರಾಜಕಾರಣದ ಬದುಕಿನಲ್ಲಿ ಒಬ್ಬ ಅಧಿಕಾರಿ ಹತ್ರ 1 ರೂಪಾಯಿ ದುಡ್ಡು ಈಸ್ಕೊಳ್ಳದೆ ಈ ತಾಲೂಕುಗಳಲ್ಲಿ ಕೆಲಸ ಮಾಡಂತ ಅಧಿಕಾರಿಗಳನ್ನ ಹಾಕ್ಸಿದ್ದೀನಿ. ನಿಮ್ಗೂ ತೊಂದರೆ ಕೊಡಬಾರ್ದು, ಯಾರಿಗೂ ಮಾಡಬಾರ್ದು. ಯಾವ ಅಧಿಕಾರಿಗಳನ್ನು ನಮ್ಮ ಹತ್ರ ಲಂಚದ ವ್ಯಾಪಾರ ಇಟ್ಕೋಬಾರ್ದು. ಯಾವ್ದು ನಿಮ್ಗೂ ತೊಂದರೆ ಕೊಡಬಾರ್ದು, ನಮಗೂ ಕೊಡಬಾರ್ದು. ನಮ್ಗೇನು ಅವಶ್ಯಕತೆ ಇಲ್ಲ. ದೇವರು ನಮ್ಗೆ ಕೊಟ್ಟಿದ್ರೆ ಸಾಕು, ನಿಮ್ಮ ಆಶೀರ್ವಾದ ಸಾಕು. ಸೊ ಶುದ್ಧವಾದಂತ ಅದಕ್ಕೆ ಈ ಪೋಡಿ ಮಾಡೋದ್ರಲ್ಲಿ, ಈ ಖಾತೆ ಮಾಡೋದ್ರಲ್ಲಿ ಕೆಲವರೆಲ್ಲ ಬೈಕೊಂಡು ಕೆಲವರು ವಾಪಸ್ ಹೊರಟೋಯ್ತಾರೆ. ಅಯ್ಯೋ ಏನೋ ಇದೇನೋ ಇದೆ ಅಂತ ಬಂದು ಅಂದ್ಬಿಟ್ಟು ಕೊನೆಗೆ 6 ತಿಂಗಳು 9 ತಿಂಗಳು ಹೊರಟೋಯ್ತಾರೆ. ಅವ್ರು ಯಾರೋ ಒಬ್ರು ಇಬ್ರು ಶುರು ಮಾಡಿದ್ರು ಇಲ್ಲಿ ಅಂಗಡಿ ಓಪನ್ ಮಾಡ್ಕೊಂಡು, ಕೊನೆಗೆ ರವಿ ನಾವೆಲ್ಲ ಸೇರ್ಕೊಂಡು ಅದ ಹಾಕ್ಲು. ಅಲ್ಲಿ ಯಾರೋ ಒಬ್ರು ತಹಶೀಲ್ದಾರ್ ಬಂದಿದ್ದಿಲ್ಲಿ ಅಂಗಡಿ ಓಪನ್ ಮಾಡ್ಬಿಟ್ಟಿದ್ರು. ಯಾರೋ ಹೆಸರೇನ ಇದೆ, ಅಂಗಡಿ ಓಪನ್ ಮಾಡ್ಬಿಟ್ಟಿದ್ರು. ಕೆಲವು ಮೀಡಿಯಾವರು ಸಪೋರ್ಟ್ ಮಾಡಕ್ ಕೊಟ್ಬಿಟ್ಟಿದ್ರು ಅವ್ರಿಗೆ. ಇರ್ಲಿ ಅಂತ ಹೇಳಿ ಕೊನೆಗೆಲ್ಲ ನಾವು ಬಂದ್ ಮಾಡಿದ್ವು. ನಗ್ತಾ ನೋಡಿ ಮೀಡಿಯಾವರೆಲ್ಲ ನಿಜಾನೇ. ಒಪ್ಕೊತಾವ. ಹಂಗೆ ಎಲ್ಲಿ ತಂದು ಕೊಟ್ಟರು ಇವರೆಲ್ಲ ಪಾಪ ಬಡವರು. ಸೊ ಹಂಗೆ ನಾನೇನ್ ದೊಡ್ಡ ರಾಜಕೀಯ ಭಾಷಣ ಬೆಂಗಳೂರಲ್ಲಿ ಭಾಷಣ ಮಾಡ್ದಂಗೆಲ್ಲ ಇಲ್ಲಿ ನಾನು ಭಾಷಣ ಮಾಡಕ್ ಹೋಗುದಿಲ್ಲ, ಅವಶ್ಯಕತೆ ಏನಿಲ್ಲ. ಇಲ್ಲಿ ಮುಂದಕ್ಕೆ ಇನ್ನ ಬೇಕಾದಷ್ಟು ವಿಚಾರಗಳಿದೆ. ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ, ನೀವು ಶಕ್ತಿ ಕೊಟ್ಟಿದ್ದೀರಿ. ಆ ಶಕ್ತಿನ ನಿಮ್ಮೊಬ್ಬರಿಗೆ ಅಲ್ಲ, ಇಡೀ ರಾಜ್ಯಕ್ಕೆ ಬಳಕೆ ಮಾಡ್ತಾ ಇದ್ದೀರಿ, ಇಡೀ ರಾಜ್ಯಕ್ಕೆ ಈ ಮಾಡ್ತಾ ಇದ್ದೀರಿ. ಏನಪ್ಪಾ ಅಂದ್ರೆ ನನ್ಗೆ ಕ್ಷಮಿಸ್ಬೇಕು, ಏನಂದ್ರೆ ನೀವು ಬಂದಾಗ.
ಏನೋ ಸುರೇಶ್ ಎಲೆಕ್ಷನ್ ಏನಾಯ್ತು, ಯಾವ ಮೋಡಿ ಆಯ್ತು, ಏನು ಈ ಬ್ಯಾಲೆಟ್ ಅಲ್ಲಿ ಏನ್ ಹೆಚ್ಚು ಕಮ್ಮಿ ಆಯ್ತು, ಈ ಒತ್ತಬೇಕಾದ್ರೆ ಒಂದು ಒಂದು ಒತ್ತದ ಎಲ್ಲಿಗಾಯ್ತು, ಇದನ್ನ ಇನ್ನ ನಾನು ಕಡಿತಾ ಇದ್ದೀನಿ. ಆದ್ರೆ ನಮ್ಮ ಜನ ಮೋಸ ಮಾಡ್ಲಿಲ್ಲ ಅನ್ನೋ ನನ್ಗೊಂದು ವಿಶ್ವಾಸ ಇದೆ. ಬೆಂಗಳೂರಲ್ಲಿ ಮೋಸ ಆಗಿದೆ, ನಮ್ಮ ಹಳ್ಳಿಲಂತೂ ಮೋಸ ಆಗ್ಲಿಲ್ಲ, ಮೋಸ ಆಗ್ಲಿಲ್ಲ. ಯಾಗಿದ್ರೆ ತಿರ್ಗಾ ಚನ್ನಪಟ್ಟಣದಲ್ಲಿ ವಾಪಸ್ ಗೆಲ್ಲಕ್ಕಾಗ್ತಿತ್ತ. ರಾಮನಗರದಲ್ಲಿ ಏನು ಓಟ್ ಕಡಿಮೆ ಆಗ್ಲಿಲ್ಲ. ಈಗ ನಿಖಿಲ್ ಕುಮಾರಸ್ವಾಮಿ ಇವರು ಎಲೆಕ್ಷನ್ ಆದ್ಮೇಲೆ ಇನ್ನ ನಮ್ಗೆ ಓಟೆ ನಮ್ಗೆ ಅಂತ ಏನು ಆಗಿಲ್ಲ. ಅದರಿಂದ ನಾವು ಚಿಂತೆ ಮಾಡೋದು ಬೇಡ. ನೀವೆಲ್ಲ ಒಟ್ಟಾಗಿ ಇನ್ನ ಜನ ಯಾರಾದ್ರೂ ಸ್ವಲ್ಪ ಆ ಕಡೆ ಈ ಕಡೆ ಸರ್ದವ್ರೆ ಅವ್ರಿಗೆಲ್ಲ ಬುದ್ಧಿವಾದ ಹೇಳಿ ಕರೆಕ್ಟಾಗಿ ನಿಮ್ ಮನೆ ಬಾಗಿಲಿಗೆ ಅಧಿಕಾರ ಬಂತಲ್ಲ, ಅಧಿಕಾರ ಕೊಟ್ಟಿದ್ರಲ್ಲ ನಮ್ಗೆ, ಇನ್ನ ಸೇವೆ ಮಾಡಕ್ ಅವಕಾಶ ಇದೆಯಲ್ಲ. ಸೊ ತಾಳ್ಮೆಯಿಂದ ಇನ್ನ ಹೆಚ್ಚಿಗೆ ಸೇವೆ, ನಾವು ರಾಜ್ಯ ಎಲ್ಲ ಓಡಾಡ್ಬೇಕು ತಾನೆ, ಎಲ್ಲ ಕಡೆ ತಿರುಗಬೇಕು ಬೇಡ, ನಾನು ಸರ್ಕಾರ ತಿರ್ಗ ತರಬೇಕು ಬೇಡವೋ, ತರಬೇಕೋ ಬೇಡವೋ? ತರಬೇಕಾದ್ರೆ ಇನ್ನ ನಿಮ್ ಊರಲ್ಲಿ 10 ಓಟ್ನ ನೀವು ಜಾಸ್ತಿ ಮಾಡಿಸುವಂತ ಕೆಲಸ ಮಾಡ್ಬೇಕು. ಕೆಲವರೆಲ್ಲ ಬರ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ, ಕೆಲವರೆಲ್ಲ ಏನೇನೋ ಮಾಡ್ತಾ ಇರ್ತಾರೆ, ಜಾತಿ ಮೇಲೆ ಇನ್ನೊಂದ್ ಮೇಲೆ ಏನೋ ಮಾಡ್ಬೇಕು ಅಂತ. ಅವೆಲ್ಲ ಏನ್ ಬರೀ ಪುಟ್ಟಿ ಬೇಡ ಸೊಪ್ಪು. ಎಲೆಕ್ಷನ್ ಟೈಮ್ ಬಂದಿರ್ತಾರೆ, ಎಲೆಕ್ಷನ್ ಟೈಮ್ ಹೋಗ್ತಾರೆ. ನಿಮ್ ಹೆಣ ಹೊರೋನು ನಾನೇ, ನಿಮ್ ಪಲ್ಲಕ್ಕಿ ಹೊರೋನು ನಾನೇ, ನನ್ನ ಹೆಣ ಹೊರೋನು ನೀವೇ, ನನ್ನ ಪಲ್ಲಕ್ಕಿ ಹೊರೋನು ನೀವೇ. ಇದು ನಿಮ್ ತಲೆಗೆ ಇಟ್ಕೊಳ್ಳಿ. ನಮಗೂ ನಿಮ್ಗೂ ಸಂಬಂಧ ಹೆಂಗೆ ಅಂದ್ರೆ ಭಕ್ತನಿಗೂ ಭಗವಂತನಿಗೂ ಇರುವಂತ ಸಂಬಂಧ. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಿಮ್ ಕಷ್ಟ ಹೇಳ್ಕೊಳ್ಳಿಕ್ಕೆ, ನಮ್ಮ ಮಾತು ಕೇಳಲಿಕ್ಕೆ ಬಂದಿದ್ರಿ. ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.